ರಾಜ್ಯ ವಿಧಾನಸಭಾ ಚುನಾವಣೆಗೆ ಹದಿನೆಂಟು ದಿನ ಬ್ಯಾಲೆನ್ಸ್. ಈ ಬಾರಿ ಬರುತ್ತಂತೆ ಅತಂತ್ರ ರಿಸಲ್ಟ್. ಯಾರಾಗ್ತಾರೆ ಕರುನಾಡಿನ ಸಿಎಂ?
ನುಡಿದಂತೆ ನಡೆದಂತ ಸರ್ಕಾರ ಇದ್ರೆ ಅದು ನಮ್ಮ ಸರ್ಕಾರ.
ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನು ತರಕ್ಕೆ ಹೇಗೆ ಸಾಧ್ಯ ಆಯಿತು?
ಒಂದ್ ಐದು ವರ್ಷ ಈ ಹುಡುಗ ಏನ್ ಮಾಡಬಲ್ಲ?
ಇದೀಗ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಮೈಸೂರಿನ ವರುಣಾ ಕ್ಷೇತ್ರದ BJP ಟಿಕೆಟ್ ಇನ್ನೂ ಕೂಡ ಕಗ್ಗಂಟಾಗಿದೆ. ವರುಣಾ ಕ್ಷೇತ್ರದಲ್ಲಿ BJP ಅಭ್ಯರ್ಥಿ ಯಾರು ಅನ್ನೋ ಪ್ರಶ್ನೆಗೆ ಇವತ್ತು ಉತ್ತರ ಸಿಗತ್ತೆ. ಕುತೂಹಲಕ್ಕೆ ಕಾರಣ ಆಗಿದೆ BJP ಹೈಕಮಾಂಡ್ ನಡೆ ಅನ್ನುವಂಥದ್ದು. ಬಿಎಸ್ವೈ ಜೊತೆ BJP ರಾಷ್ಟ್ರೀಯ ನಾಯಕರು ಮಾತುಕತೆ ಕೂಡ ನಡೆಸಿದ್ದಾರೆ. ಪ್ರಕಾಶ್ ಜಾವಡೇಕರ್, ಮುರಳೀಧರ್ ರಾವ್ ಜೊತೆ ಮಹತ್ವದ ಮಾತುಕತೆ ನಡೆದಿದೆ. Mysore ಹಾಗೆ chamarajanagar ಜಿಲ್ಲೆಯ BJP ಅಭ್ಯರ್ಥಿಗಳು ಸಭೆಯಲ್ಲಿ ಭಾಗಿಯಾಗಿದ್ರು. ವಿಜಯೇಂದ್ರಗೆ ಟಿಕೆಟ್ ಕೊಡಬೇಕು ಅಂತ ತೀವ್ರ ಒತ್ತಾಯ ಕೂಡ ಮಾಡಿದ್ದಾರಂತೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ವರುಣಾ ಕ್ಷೇತ್ರದ BJP ಟಿಕೆಟ್ ಘೋಷಣೆ ಆಗುವಂತ ಸಾಧ್ಯತೆ ಇದೆ. ನಿನ್ನೆ ಸಂಜೆಯಿಂದಲೂ ಕೂಡ ಯಾರ ಕೈಗೂ ಬಿಎಸ್ವೈ ಪುತ್ರ Vijayendra ಸಿಕ್ಕಿಲ್ಲ ಅನ್ನುವಂಥದ್ದು. ಹಾಗಾಗಿ ಸಾಕಷ್ಟು ಗೊಂದಲ, ಸಾಕಷ್ಟು ಚರ್ಚೆ, ಕುತೂಹಲ ಎಲ್ಲದಕ್ಕೂ ಕೂಡ ಕಾರಣ ಆಗಿದೆ. BJP ಯಾವ ಅಭ್ಯರ್ಥಿಗೆ ಮಣೆ ಹಾಕುತ್ತೆ, ನಿನ್ನೆ ನಡೆದಂತ ಹೈಡ್ರಾಮಾದ ಹಿಂದಿನ ಉದ್ದೇಶ ಆದ್ರೂ ಏನು ಅನ್ನೋದು ಎಲ್ಲದಕ್ಕೂ ಕೂಡ ಸದ್ಯದಲ್ಲೇ ಉತ್ತರ ಸಿಗತ್ತೆ. ಮೈಸೂರಿನ ವರುಣಾ ಕ್ಷೇತ್ರದ BJP ಟಿಕೆಟ್ ಇನ್ನೂ ಕೂಡ ಕಗ್ಗಂಟಾಗಿದೆ. ವರುಣಾ ಕ್ಷೇತ್ರದಲ್ಲಿ BJP ಅಭ್ಯರ್ಥಿ ಯಾರಾಗಿರ್ತಾರೆ? ಬಿಎಸ್ವೈ ಪುತ್ರನಿಗೆ ಮಣೆ ಹಾಕಲಾಗುತ್ತಾ? ಒಂದ್ ವೇಳೆ ಬಿಎಸ್ವೈ ಪುತ್ರ Vijayendra ಅವರಿಗೆ ಟಿಕೆಟ್ ಅಂತ ಆದ್ರೆ ನಿನ್ನೆ ನಡೆದಂತ ಹೈಡ್ರಾಮಾಕ್ಕೆ ಕಾರಣ ಆದ್ರೂ ಏನು? BJP ಯ ಸ್ಟ್ರಾಟಜಿ ಏನಾಗಿತ್ತು? ಎಲ್ಲ ಪ್ರಶ್ನೆಗಳು ಕೂಡ ಸಹಜವಾಗೇ ಕಾಡುತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಿಎಸ್ವೈ ಆ ಒಂದು ಅಂತಿಮವಾಗಿ ಅಭ್ಯರ್ಥಿ ಯಾರು ಅಂತ ಘೋಷಣೆ ಮಾಡುವಂತ ಸಾಧ್ಯತೆ ಇದೆ. ನಿನ್ನೆಯಿಂದಲೂ ಕೂಡ, ನಿನ್ನೆ ರಾತ್ರಿಯಿಂದಲೂ ಕೂಡ ರಾಷ್ಟ್ರೀಯ ನಾಯಕರು ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಪ್ರಕಾಶ್ ಜಾವಡೇಕರ್, ಮುರಳೀಧರ್ ರಾವ್ ಜೊತೆ ಮಹತ್ವದ ಮಾತುಕತೆ ಕೂಡ ನಡೆದಿದೆಯಂತೆ. ಹಾಗೆ ಇನ್ನೊಂದ್ ಕಡೆ Mysore, chamarajanagar ಜಿಲ್ಲೆಯ BJP ಅಭ್ಯರ್ಥಿಗಳು ಕೂಡ ಸಭೆಯಲ್ಲಿ ಭಾಗಿಯಾಗಿ ಅವರು ಕೂಡ Vijayendra ಅವರೇ ಅಭ್ಯರ್ಥಿ ಆಗಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಕೆಲವೇ ಹೊತ್ತಿನಲ್ಲಿ ವರುಣಾ ಕ್ಷೇತ್ರದ BJP ಟಿಕೆಟ್ ಘೋಷಣೆ ಆಗತ್ತೆ.
ವರುಣಾ ಕ್ಷೇತ್ರ ಈ ಬಾರಿಯ ಚುನಾವಣಾ ವಿಚಾರದಲ್ಲಿ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿರೋ ಕ್ಷೇತ್ರ. ಅದಕ್ಕೆ ಪ್ರಮುಖವಾಗಿ ಆ ಕ್ಷೇತ್ರದಲ್ಲಿ Congress ಅಭ್ಯರ್ಥಿಯಾಗಿ ಯತೀಂದ್ರ siddaramaiah ಅವರು ಕಂಟೆಸ್ಟ್ ಮಾಡ್ತಾರೆ ಅಂತ ಯಾವಾಗ ಕನ್ಫರ್ಮ್ ಆಗುತ್ತೆ, ಅದಾದ ನಂತರ ಕನ್ಫರ್ಮ್ ಆಗತ್ತೆ BJP ಅಭ್ಯರ್ಥಿಯಾಗಿ ಬಿ ಎಸ್ yaddyurappa ಅವರ ಪುತ್ರ Vijayendra ಅವರು ಕಂಟೆಸ್ಟ್ ಮಾಡ್ತಾರೆ ಅನ್ನುವಂಥದ್ದು. ಎಲ್ಲವೂ ಫೈನಲ್ ಆಗಿರುತ್ತೆ. ಆ ನಿನ್ನೆ ಸಮಾವೇಶ ನಡೆಸಿ ಅದಾದ ನಂತರ ಇನ್ನೇನು ನಾಮಪತ್ರ ಸಲ್ಲಿಸಬೇಕು, ಅಷ್ಟರಲ್ಲೇ ಬಿ ಎಸ್ ವೈ ಸ್ವತಃ ಘೋಷಣೆ ಮಾಡ್ತಾರೆ Vijayendra ವರುಣಾ ಕ್ಷೇತ್ರದ BJP ಅಭ್ಯರ್ಥಿ ಅಲ್ಲ ಅನ್ನುವಂಥದ್ದು, ಸಾಮಾನ್ಯ ಕಾರ್ಯಕರ್ತನಿಗೆ ಟಿಕೆಟ್ ನೀಡ್ತೀವಿ ಅಂತ. ಹಾಗಾದ್ರೆ ಏನಾಯ್ತು BJP ಯಲ್ಲಿ? ಹೈಕಮಾಂಡ್ ಒಪ್ಪಿಗೆ ನೀಡ್ಲಿಲ್ವಾ ಅಥವಾ ಬಿ ಎಸ್ ವೈ ಅವರೇ ಏನಾದ್ರೂ ರಿಸಲ್ಟ್ ಬಗ್ಗೆ ಮನದಟ್ಟಾಗಿ ಮುಂದೆ ಹಿಂಗಾಗಬಹುದು ಅಂತ ಹಿಂದೇಟು ಹಾಕಿದ್ರೆ, ಈ ರೀತಿ ಸಾಕಷ್ಟು ಚರ್ಚೆಗಳಾದ್ವು. ಆದ್ರೆ ಇವತ್ತು ಅಂತಿಮ ಮಾಡಲೇಬೇಕು, ಯಾಕಂದ್ರೆ ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನ ಇವತ್ತಾಗಿರೋದ್ರಿಂದ ವರುಣಾ ಕ್ಷೇತ್ರದ BJP ಅಭ್ಯರ್ಥಿ ಯಾವ ಯಾರು ಅನ್ನುವಂಥದ್ದನ್ನ ಒಂದು ಅಂತಿಮ ನಿರ್ಧಾರವನ್ನ ಇವತ್ತು ತೆಗೆದುಕೊಳ್ಳೇಬೇಕು. ಹಾಗಾಗಿ ಕೆಲವೇ ಹೊತ್ತಿನಲ್ಲಿ ಈ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಗಲಿದೆ. ಆದ್ರೆ ಬಹುತೇಕ ಒಲವು ಬಿ ಎಸ್ ವೈ ಪುತ್ರ Vijayendra ಅವರ ಪರವಾಗೇ ಇದೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಇನ್ನು ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ Mysore ಪ್ರತಿನಿಧಿ ಸುರೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ನಿಜಕ್ಕೂ ವರುಣಾ ಕ್ಷೇತ್ರದ BJP ಅಭ್ಯರ್ಥಿ ಯಾರು ಅನ್ನುವಂಥ ಪ್ರಶ್ನೆ ನಿನ್ನೆಯಿಂದ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಎಷ್ಟು ಹೊತ್ತಿಗೆ ಘೋಷಣೆ ಆಗಬಹುದು, ಏನು ಬೆಳವಣಿಗೆ ಆಗ್ತಾ ಇದೆ Mysore BJP ಯಲ್ಲಿ?
ಖಂಡಿತವಾಗ್ಲೂ ಅಂಕಿತಾ, ಇನ್ನು ಕೆಲವೇ ಕ್ಷಣಗಳಲ್ಲಿ ವರುಣಾ ಕ್ಷೇತ್ರದ ಒಬ್ಬ ಅಂದ್ರೆ ಪಕ್ಕಾ ಅಭ್ಯರ್ಥಿ ಯಾರು ಅಂತೇಳಿ ಒಂದು ಪೂರ್ಣ ಪ್ರಮಾಣದ ಒಂದು ಒಂದು ಮಾಹಿತಿ ಈಗಾಗಲೇ ಹೊರ ಬೀಳಬೇಕಾಗಿರುವಂಥದ್ದು. ಹಾಗಾಗಿ ಈಗಾಗಲೇ ಕೇಂದ್ರದ ನಾಯಕರು ಕೂಡ ಈಗಾಗಲೇ ಬಂದು ಬಿ ಎಸ್ ವೈ ಅವರನ್ನ ಈಗಾಗಲೇ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ಈಗಾಗಲೇ ಮೊದಲ ಸುತ್ತಿನ ಸಭೆಯು ಕೂಡ ಈಗಾಗಲೇ ಆಗಿರುವಂಥದ್ದು. ಬಿ ಎಸ್ ವೈ ಜೊತೆ ಪ್ರಕಾಶ್ ಜಾವಡೇಕರ್ ಆಗಿರ್ಬೋದು, ಜೊತೆಗೆ ರಾಜ್ಯ ಉಸ್ತುವಾರಿ ಉಸ್ತುವಾರಿ ಹೊತ್ತಿರುವಂತಹ ಮುರಳೀಧರ್ ರಾವ್ ಇಬ್ಬರು ಕೂಡ ಈಗಾಗಲೇ ಮಾತುಕತೆಯನ್ನು ನಡೆಸಿದ್ದಾರೆ. ಅವರ ಮಾತುಕತೆ ಮುಗಿದ ನಂತರದಲ್ಲಿ ಈಗಾಗಲೇ ಹದಿನಾಲ್ಕು ಪ್ರಮುಖ ಒಂದು ಅಭ್ಯರ್ಥಿಗಳೇನಿದ್ದಾರೆ Mysore ಭಾಗದ, Mysore ಮತ್ತು chamarajanagar ಭಾಗದ ಅಭ್ಯರ್ಥಿಗಳು, ಅವರ ಜೊತೆಯಲ್ಲೂ ಕೂಡ ಈಗಾಗಲೇ ಮಾತುಕತೆಯನ್ನು ನಡೆಸಬೇಕಾಗಿರುವಂಥದ್ದು. ಮೊದಲ ಸುತ್ತಿನ ಮಾತುಕತೆ ನಂತರದಲ್ಲಿ ಎರಡನೇ ಸುತ್ತನ್ನು ಮತ್ತೊಮ್ಮೆ ಆ ಏನು ಬಿ ಎಸ್ ವೈ ಅವರ ಜೊತೆ ಒಂದು ಮಾತುಕತೆಯನ್ನು ಕೂಡ ನಡೆಸ್ತಾರೆ. ಆದರೆ ಒಂದು ಅಂಶವನ್ನ ಇಲ್ಲಿ ಗಮನಿಸಬೇಕು, ಈಗಾಗಲೇ ಮೊದಲ ಸುತ್ತಿನಲ್ಲಿ ಆದಂತಹ ಎಲ್ಲಾ ಒಂದು ಚರ್ಚೆಗಳು, ಎಲ್ಲಾ ಒಂದು ಬೆಳವಣಿಗೆಗಳನ್ನ ಸ್ವತಃ ಈಗಾಗಲೇ ಪ್ರಕಾಶ್ ಜಾವಡೇಕರ್ ಮತ್ತೆ ಮುರಳೀಧರ್ ರಾವ್ ಏನಿದ್ದಾರೆ ಅವರು ಎಲ್ಲಾ ಒಂದು ಮಾಹಿತಿಯನ್ನ ಈಗಾಗಲೇ ಅಮಿತ್ ಶಾ ಅವರಿಗೆ ಒಂದು ಕೊಟ್ಟಿರುವಂತದ್ದು. ಹಾಗಾಗಿ ಅಮಿತ್ ಶಾ ಅವರ ಕಡೆಯಿಂದಲೂ ಕೂಡ ಈಗಾಗಲೇ ಅದಕ್ಕೆ ಒಂದು ಪೂರಕವಾದಂತಹ ಒಂದು ಸ್ಪಂದನೆಯನ್ನ ಸಿಕ್ಕಿರುವಂತದ್ದು. ಅಂದ್ರೆ ಈ ವರ್ಣ ಭಾಗದಲ್ಲಿ ಈಗಾಗಲೇ Vijayendra ಅವ್ರಿಗೆ ಏನಾದ್ರೂ ಆಗೊಮ್ಮೆ ಟಿಕೆಟ್ ಸಿಕ್ಕಲಿಲ್ಲವಾದ್ರೆ ನಿಜಕ್ಕೂ ಕೂಡ ಒಂದು ಒಂದು ರೀತಿಯಲ್ಲಿ ಆ Mysore ಒಂದು ಹಳೆ Mysore ಒಂದು ಭಾಗದಲ್ಲಿ ಈಗಾಗಲೇ BJP ಯ ಒಂದು ಸಂಪೂರ್ಣವಾದಂತಹ ಒಂದು ಅಧಿಪತ್ಯ ಎಲ್ಲೋ ಒಂದ್ ಕಡೆ ಶೂನ್ಯ ಒಂದು ಆಗುತ್ತೆ ಅನ್ನೋ ಒಂದು ಚಿಂತನೆ ಈಗಾಗಲೇ ನಾಯಕರು ಈಗಾಗಲೇ ಅಮಿತ್ ಶಾ ಅವರಿಗೆ ಮನವರಿಕೆ ಮಾಡಿಕೊಟ್ಟಿರುವಂತದ್ದು. ಹಾಗಾಗಿನೇ ಈಗ ಹದಿನಾಲ್ಕು ಅಭ್ಯರ್ಥಿಗಳು ಏನಿದ್ದಾರೆ ಅವರ ಒಂದು ಜೊತೆಯಲ್ಲಿ ಈಗಾಗಲೇ ಆ ಮಾತುಕತೆಯನ್ನ ಕೇಂದ್ರ ನಾಯಕರು ಆಡ್ತಿದ್ದಾರೆ. ಜೊತೆಯಲ್ಲಿ ಎರಡನೇ ಸುತ್ತಿನ ಒಂದು ಮಾತುಕತೆ ಚರ್ಚೆ ನಂತರದಲ್ಲಿ ಪೂರ್ಣ ಪ್ರಮಾಣವಾಗಿ ವರುಣಾ ಕ್ಷೇತ್ರದ ಅಭ್ಯರ್ಥಿ ಇವರೇ ಅಂತೇಳಿ ಒಂದು ಘೋಷಣೆ ಆಗುತ್ತೆ. ಅಂದ್ರೆ ಶೇಕಡ ತೊಂಬತ್ತರಷ್ಟು ಕೂಡ ಈಗಾಗಲೇ Vijayendra ಅವರೇ ಅಭ್ಯರ್ಥಿ ಅಂತೇಳಿ ಈಗಾಗಲೇ ಹೇಳಲಾಗ್ತಿರುವಂತದ್ದು. ಹಾಗಾಗಿ ಅವರನ್ನ ಹೊರತುಪಡಿಸಿ ಬೇರೆ ಯಾರೇ ಅಭ್ಯರ್ಥಿ ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ BJP ಗೆ ಒಂದು ರೀತಿಯಲ್ಲಿ ಮುಖಭಂಗವಾಗುವಂತ ಸಾಧ್ಯತೆಗಳು ಇರುವಂತದ್ದು. ಹಾಗಾಗಿ ಕೊನೆಯ ಕ್ಷಣದಲ್ಲಿ ಅಚ್ಚರಿಯ ಅಭ್ಯರ್ಥಿ ಎಂಬಂತೆ Vijayendra ಅವರು ಆಯ್ಕೆಯಾದ್ರೂ ಕೂಡ ಅಚ್ಚರಿ ಇಲ್ಲ. ಹಾಗಾಗಿ ಕೆಲವೇ ಕ್ಷಣಗಳಲ್ಲಿ ಅಭ್ಯರ್ಥಿ ಯಾರು ಅಂತೇಳಿ ಘೋಷಣೆ ಆಗುವಂತ ಒಂದು ಸಾಧ್ಯತೆ ಇದೆ. ಇದರ ಜೊತೆಗೆ ಈಗಾಗಲೇ Vijayendra ಕುಟುಂಬಸ್ಥರು ಕೂಡ ಈಗಾಗಲೇ ಹೋಟೆಲ್ನಲ್ಲಿ ನಿನ್ನೆಯಿಂದ ಇವತ್ತವರೆಗೂ ಕೂಡ ಈಗಾಗಲೇ ತಂಗಿರುವಂತದ್ದು. ಹಾಗಾಗಿ ಆ ನಂತರದಲ್ಲಿ ಅಂದ್ರೆ ಕುಟುಂಬಸ್ಥರು ಈಗಾಗಲೇ ಬೆಳಗ್ಗೆನೆ ಈಗಾಗಲೇ ಹಿಂಬಾಗಿಲಿನಿಂದ ಈಗಾಗಲೇ ತೆರಳಿದ್ದಾರೆ. ಜೊತೆಯಲ್ಲಿ ಜೊತೆಗೆ ಆ Mysore ಇನ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಈಗಾಗಲೇ ಭೇಟಿ ನೀಡಿ ವಿಶೇಷವಾದಂತಹ ಪೂಜೆಯನ್ನು ಕೂಡ Vijayendra ಕುಟುಂಬಸ್ಥರು ಈಗಾಗಲೇ ಸಲ್ಲಿಸಿರುವಂತದ್ದು. ಹಾಗಾಗಿ ನಿನ್ನೆ ಇಷ್ಟೆಲ್ಲ ಒಂದು ಪ್ರಹಸನ ಘಟನೆಗಳು ನಡೆದಿದ್ರು ಕೂಡ Vijayendra ಅವರು ಯಾರೊಬ್ಬರ ಒಂದು ಸಂಪರ್ಕ ಕೂಡ ಸಿಕ್ಕಿಲ್ಲ. ಹಾಗಾಗಿ ಮುಂದಿನ ಒಂದು ಬೆಳವಣಿಗೆಗಳಲ್ಲಿ ಯಾವ ರೀತಿಯಾಗಿ ಕೇಂದ್ರದ ನಾಯಕರು Mysore ಇಗೆ ಬಂದಿದ್ದಾರೆ, ಅವರು ಯಾವ ರೀತಿಯಾಗಿ ಒಂದು ಆ ಒಂದು ನಿರ್ಧಾರವನ್ನ ಕೈಗೊಳ್ತಾರೆ ಅಂತೇಳಿ ಕಾದ್ ನೋಡ್ಬೇಕಾಗತ್ತೆ. ಸದ್ಯದ ಮಟ್ಟಿಗೆ ಇನ್ನೂ ಕೂಡ ಎರಡನೇ ಸುತ್ತಿನ ಒಂದು ಚರ್ಚೆಯ ಬಳಿಕವಷ್ಟೇ ಈ ಬಗ್ಗೆ ಒಂದು ನಿಖರವಾದಂತಹ ಒಂದು ಮಾಹಿತಿ ಲಭ್ಯವಾಗುವಂತದ್ದು. ಅಂಕಿತಾ
ಇನ್ನು ಸುರೇಶ್, ವರುಣಾ ಕ್ಷೇತ್ರದ BJP ಅಭ್ಯರ್ಥಿ Vijayendra ಅನ್ನೋದೇ ಆದ್ರೆ ನಿನ್ನೆ ನಡೆದಿದ್ದು ಏನು? ಹಂಗಾದ್ರೆ ಜನ ಏನ್ ಅರ್ಥ ಮಾಡ್ಕೊಳ್ಬೇಕು?
ಅಂಕಿತಾ ಎಲ್ಲೋ ಒಂದ್ ಕಡೆ ನಿನ್ನೆಯ ಒಂದು ಎಲ್ಲ ಐ ಡ್ರಾಮಾಗಳನ್ನ ನೋಡೋದಾದ್ರೆ ನಿಜಕ್ಕೂ ಕೂಡ ಒಂದು ರೀತಿಯಲ್ಲಿ ಎಲ್ರಿಗೂ ಕೂಡ ಒಂದು ಅಚ್ಚರಿಯನ್ನ ಹೇಳಿಕೆ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಪ್ರತಿಯೊಬ್ಬ ಮತದಾರರು, ಪ್ರತಿಯೊಬ್ಬ ಕಾರ್ಯಕರ್ತರು, ಪ್ರತಿಯೊಬ್ಬ ಬೆಂಬಲಿಗರಿಗೂ ಕೂಡ ಏಕ ವ್ಯಕ್ತಿ ಏಕ ಅಭ್ಯರ್ಥಿ ಅಂತೇಳಿ Vijayendra ಅವರು ಅಂತೇಳಿ ತಿಳ್ಕೊಂಡಿದ್ರು. ಆದ್ರೆ ದಿಢೀರನೆ ಅವರು ಅಭ್ಯರ್ಥಿ ಅಲ್ಲ ಅಂತೇಳಿ ಗೊತ್ತಾಗ್ತಿದ್ದಂಗೆ ಎಲ್ಲೋ ಒಂದ್ ಕಡೆ ಕೇಂದ್ರ ನಾಯಕರು ಮತ್ತೆ ಇದರಲ್ಲಿ ಕೆಲವರು ಹಸ್ತಕ್ಷೇಪ ಮಾಡಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಅವರಿಗೆ ಕೊನೆ ಕ್ಷಣದಲ್ಲಿ ಟಿಕೆಟ್ ಕೈ ತಿಪ್ಪಿತ್ತು ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬಂದಿದ್ವು. ಆ ಒಂದು ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ Vijayendra ಒಂದು ತಿಂಗಳ ಕಾಲ ಏನು ಒಂದು ವರುಣಾ ಕ್ಷೇತ್ರದಲ್ಲಿ ಒಂದು ಪ್ರಚಾರ ಕಾರ್ಯಗಳನ್ನ ಮಾಡಿದ್ರು, ಅದರ ಒಂದು ಶಕ್ತಿ ಏನಿದೆ ಅಂತೇಳಿ ಎಲ್ಲೋ ಒಂದ್ ಕಡೆ ಬಿ ಎಸ್ ವೈ ಅವರು ಒಂದು ಬಹಿರಂಗ ಸಮಾವೇಶದಲ್ಲೇ ಆ ಆ ಬಗ್ಗೆ ಒಂದು ಹೇಳ್ತಾರೆ. ಅಂದ್ರೆ ಅಭ್ಯರ್ಥಿಯಾಗಿ ಅವರು ಬಂದಿರಲಿಲ್ಲ, ಕೇವಲ ಪ್ರಚಾರಕರಾಗಿ ಬಂದಿದ್ರು ಅನ್ನೋ ಒಂದು ಮಾತುಗಳನ್ನ ಹೇಳಿದ್ರು. ಇದರಿಂದ ಎಲ್ಲೋ ಒಂದ್ ಕಡೆ ಕಾರ್ಯಕರ್ತರು ಮತ್ತೆ ಬೆಂಬಲಿಗರು ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಮಾತ್ರವಲ್ಲ, ಇಷ್ಟೆಲ್ಲ ಒಂದು ದೊಡ್ಡದಾದಂತ ಬೆಳವಣಿಗೆಗೆ ಒಂದು ಪೂರಕ ಮತ್ತೆ ಕಾರಣರು ಕೂಡ ಆಗ್ತಾರೆ. ಹಾಗಾಗಿನೇ ಇವಾಗ ಏನಾದ್ರೂ ಆ Vijayendra ಅಂತೇಳಿ ಏನಾದ್ರು ಅಭ್ಯರ್ಥಿ ಘೋಷಣೆ ಆದ್ರೆ ಎಲ್ಲೋ ಒಂದ್ ಕಡೆ ಅದು ಕೂಡ BJP ಗೆ ಒಂದು ರೀತಿಯಲ್ಲಿ ದೊಡ್ಡದಾದಂತಹ ಒಂದು ಎಫೆಕ್ಟ್ ಆಗೇ ಆಗುತ್ತೆ. ಕೇವಲ ದೊಡ್ಡ ಫೈಟ್ ಅಂದ್ರೆ Vijayendra ಜೊತೆಗೆ ಯತೀಂದ್ರ ಅವರ ಜೊತೆಯಲ್ಲಿ ನೇರವಾಗಿ ಒಂದು ಪೈಪೋಟಿ ಒಂದು ಏರ್ಪಟ್ಟಿತ್ತು. ಆದ್ರೆ ಈ ಒಂದು ಎಲ್ಲಾ ಬೆಳವಣಿಗೆಗಳ ನಂತರದಲ್ಲಿ ಮತ್ತೆ Vijayendra ಅವರಿಗೆ ಟಿಕೆಟ್ ಅಂತೇಳಿ ಇನ್ನು ಘೋಷಣೆ ಆದ್ರೆ ಅದು ಕೂಡ BJP ಅವರಿಗೆ ಒಂದು ರೀತಿಯಲ್ಲಿ ಎಫೆಕ್ಟ್ ಅಂತಾನೆ ಹೇಳ್ಬೋದು. ಹಾಗಾಗಿ ಈಗ BJP ಗೆ ಒಂದು ರೀತಿಯಲ್ಲಿ Mysore ಇನ ಭಾಗದ ಒಂದು ಈ ಒಂದು ಪ್ರಕರಣ ಮತ್ತೆ ಈ ಒಂದು ಘಟನೆ, ಈ ಒಂದು ಬೆಳಕು, ಈ ನಡೆದಂತ ಪ್ರಹಸನ ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಬಿಸಿ ತುಪ್ಪ ನುಂಗಲಾರದಂತ ಒಂದು ಪರಿಸ್ಥಿತಿಯಾಗಿದೆ. ಟಿಕೆಟ್ ಘೋಷಣೆ ಆದ್ರೂ ಕೂಡ ಸಮಸ್ಯೆ ಇರುತ್ತೆ, ಟಿಕೆಟ್ ಘೋಷಣೆ ಆಗದಿದ್ರು ಕೂಡ ಸಮಸ್ಯೆ ಆಗುತ್ತೆ. ಹಾಗಾಗಿ ಯಾವ ನಿರ್ಧಾರ ಕೇಂದ್ರದ ನಾಯಕರು ಮತ್ತೆ ಬಿ ಎಸ್ ವೈ ಅವರು ನಿರ್ಧಾರ ಕೈಗೊಳ್ತಾರೆ ಅಂತೇಳಿ ಈ ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗಲಿದೆ. ಅಂಕಿತಾ.